ಕೋಲಾರದಲ್ಲಿಂದು ಹಮ್ಮಿಕೊಂಡಿದ್ದ ಅಂಚೆ ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮಕ್ಕೆ ಹಿರಿಯ ಅಂಚೆ ಅಧೀಕ್ಷಕ ಎಸ್ಎಲ್ ನರಸಿಂಹರಾವ್ ಚಾಲನೆ ನೀಡಿದರು. ಈ ವೇಳೆ ಹಾಡು, ಪ್ರಬಂಧ, ಚಿತ್ರ ಬಿಡಿಸುವುದು, ನೃತ್ಯ ಸೇರಿದಂತೆ ವಿವಿಧ ರೀತಿಯ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ವಿಭಾಗೀಯ ಮಟ್ಟದ ಅಂಚೆ ಇಲಾಖೆ ಸಿಬ್ಬಂದಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಬಳಿಕ ಎಸ್ಎಲ್ ನರಸಿಂಹರಾವ್ ಮಾತನಾಡುತ್ತಾ, ಇಲಾಖೆ ಸಿಬ್ಬಂದಿ ಮಾನಸಿಕ ಒತ್ತಡದಿಂದ ಹೊರಬರಲು ಇಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅತ್ಯಗತ್ಯ ಎಂದರು. ಸಿಬ್ಬಂದಿ ಸುಮತಿ ಮಾತನಾಡುತ್ತಾ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವುದಕ್ಕೆ ಸಂತಸವಾಗುತ್ತಿದೆ ಎಂದರು.
ಪ್ರಾಸ್ತಾವಿಕ ನುಡಿ ನಮ್ಮ
ಸೃಜನಶೀಲತೆ ಮತ್ತು
ಸ್ಥಾನಗಳಲ್ಲಿ ಕುಳಿತುಕೋಬೇಕು ಅಂತೇಳಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಕಂಡೀಷನ್ ಅಪ್ಲೈ ಆಗ್ತಾ ಇದೆ. ಮೇಡಮ್ ಅವ್ರು ಹೇಳಿದ್ದಾರೆ, ಆ ಏಳೆಂಟು ನಿಮಿಷ ಹಾಡು ಹೇಳಿದ್ಮೇಲೆ ನೀವು ಯಾರು ಇರೋದಿಲ್ಲ, ಯಾವ್ದಾದ್ರು ಹೇಳಿ, ಬಟ್ ಜನಗಣಮನ.
Chikkaballapur district and Kolar districts are coming together to participate in this event. This event is designed to showcase uh, uh, their talents and their uh, inherent uh, capabilities before all. Not only this, this kind of activities will definitely reduce the stress in the workforce and increase the harmony.
ಅಷ್ಟೇ ಅಲ್ಲ, ಇಂತಹ ಕಾರ್ಯಕ್ರಮಗಳನ್ನು ಪ್ರತಿ ಇಲಾಖೆಯಲ್ಲೂ ಪ್ರತಿ ಕಡೆಯಲ್ಲೂ ಮಾಡಿದ್ರೆ ನಾವು ತುಂಬ ಒಂದು ನೋಡೋದಕ್ಕಿಂತ ಹೆಚ್ಚಾಗಿ ನಾವು ಭಾಗವಹಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ ನಮಗೆ. ಆದ್ರಿಂದ ಎಲ್ಲ ಕಡೆನೂ ಸಾಂಸ್ಕೃತಿಕ ಕಾರ್ಯ, ಇವಾಗ ಪಾಠ ಎಷ್ಟು ಮುಖ್ಯನೋ ಅದೇ ರೀತಿಯಲ್ಲಿ ಇಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮುಖ್ಯ.